Anushree happy married life.
ತಾಳಿದವಳು ಬಾಳಿಯಾಳು ಅನ್ನೋ ಹಾಗೆ ತಾಳ್ಮೆಯಿಂದ ಕಾದಿದ್ದಕ್ಕೆ ಬಹಳ ಅರ್ಥಪೂರ್ಣವಾದಂತ ತಾಳಿ ಬಿದ್ದಿದೆ.
ನಮ್ಮನೆಯ ಮಗಳಿಗೆ ತವರು ಮನೆಯ ಮಡಲು ತುಂಬಿಸ್ಬೇಕು ಅಂತ ಆಸೆ.
ನನಗೆ.
ಸ್ನೇಹಿತರೆ, ಮದುವೆಯಾದ ಬಳಿಕ ಮೊದಲ ಬಾರಿಗೆ ಅನುಶ್ರೀ ಅವರು ಜೀ ಕನ್ನಡದ ವೇದಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಇಡೀ ಜೀ ಕನ್ನಡದ ಟೀಮ್ ಅನುಶ್ರೀ ಅವರಿಗೆ ದೊಡ್ಡ ಗಿಫ್ಟ್ ಒಂದನ್ನ ನೀಡಿ ಸರ್ಪ್ರೈಸ್ ಮಾಡಿದ ಬಳಿಕ ಅನುಶ್ರೀ ಅವರು ಜೀ ಕನ್ನಡಕ್ಕೆ ದೊಡ್ಡ ಶಾಕ್ ಒಂದನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ತಮ್ಮ ಮಗುವಿನ ಬಗ್ಗೆ ಕೇಳುತ್ತಿದ್ದಂತೆಯೇ ಅನುಶ್ರೀ ಅವರು ಗುಡ್ ನ್ಯೂಸ್ ಒಂದನ್ನ ನೀಡಿದ್ದಾರೆ. ಏನದು ಗುಡ್ ನ್ಯೂಸ್ ಅಂತ ನೋಡುವ ಮುನ್ನ ನೀವು ಕೂಡ ಆಂಕರ್ ಅನುಶ್ರೀ ಅವರ ಅಪ್ಪಟ ಅಭಿಮಾನಿಯಾಗಿದ್ದು ಅವರ ಮುಂದಿನ ಜೀವನಕ್ಕೆ ಒಳ್ಳೇದಾಗ್ಲಿ ಅಂತ ಆಶಿಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ಮದುವೆಯಾದ ಬಳಿಕ ಕೂಡ ಆಂಕರ್ ಅನುಶ್ರೀ ಅವರು ಆಂಕರಿಂಗ್ ಮುಂದುವರಿಸಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ಮೊನ್ನೆ ಜೀ ಕನ್ನಡ ಕುಟುಂಬಕ್ಕೆ ಅನುಶ್ರೀ ಅವರು ಭರ್ಜರಿ ಊಟವನ್ನ ಹಾಕಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಲ್ಲಿಯ ಸಿಬ್ಬಂದಿಯೊಬ್ಬರು ಆದಷ್ಟು ಬೇಗ ಮಗು ಮಾಡ್ಕೊಳ್ಳಿ ಮೇಡಮ್ ಅಂದಿದ್ದಕ್ಕೆ ಅನುಶ್ರೀ ಅವರು ನಗು ನಗುತ್ತಾ ಆ ದೇವರ ದಯೆ ಮತ್ತು ನಿಮ್ಮ ಆಶೀರ್ವಾದ ಇದ್ರೆ ಖಂಡಿತ ಆಗುತ್ತೆ ಅಂತ ಮುಗುಳ್ನಕ್ಕಿದ್ದಾರೆ. ಸ್ನೇಹಿತರೆ, ಅನುಶ್ರೀ ಅವರು E T V Kannada, Star Suvarna, Kasturi, Colors Kannada ಮುಂತಾದ ವಾಹಿನಿಗಳಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ನಡೆಸಿಕೊಟ್ಟಿದ್ರು. ಆದರೆ ಎರಡು ಸಾವಿರದ ಹದಿನಾರರಿಂದ ಜೀ ಕನ್ನಡದಲ್ಲಿ ಮಾತ್ರ ಅನುಶ್ರೀ ಅವರು ಕಾಣಿಸಿಕೊಳ್ತಿದ್ದಾರೆ. ಇನ್ನು ಅನುಶ್ರೀ ಅವರು ಜೀ ಕನ್ನಡ ಚಾನೆಲ್ನ ದತ್ತು ಪುತ್ರಿ ಅಂತಾನೆ ಹೇಳಬಹುದು. ಯಾಕಂದ್ರೆ ಜೀ ಕನ್ನಡ ಚಾನೆಲ್ನ ಯಾವುದೇ ಟಾಪ್ ರಿಯಾಲಿಟಿ ಶೋಸ್ನಲ್ಲಿ ಅನುಶ್ರೀ ಅವರ ಆಂಕರಿಂಗ್ ಇರಲೇಬೇಕು ನೋಡಿ. ಜೀ ಕನ್ನಡದ ಸರಿಗಮಪ, ಕಾಮಿಡಿ ಕಿಲಾಡಿಗಳು, ಮಹಾನಟಿ, ಡಿ ಕೆ ಡಿ ಸೇರಿದಂತೆ ಅನೇಕ ಶೋಗಳ ಹಲವಾರು ಸೀಸನ್ಗಳನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ ನಮ್ಮ ಮುದ್ದು ಪಟ್ ಪಟ್ ಪಟಾಕಿ ಅನುಶ್ರೀ ಅವರು. ತಮ್ಮ ಆಂಕರಿಂಗ್ ಸ್ಟೈಲ್ನಿಂದ ಇಡೀ ಕರ್ನಾಟಕದ ಜನತೆಯ ಮನಗೆದ್ದ ಅನುಶ್ರೀ ಅವರಿಗೆ ಜೀ ಕನ್ನಡದ ಬೆಸ್ಟ್ ಆಂಕರ್ ಮತ್ತು ಕೆಂಪೇಗೌಡ ಪ್ರಶಸ್ತಿಗಳು ಕೂಡ ಲಭಿಸಿದೆ. ಅಷ್ಟೇ ಅಲ್ಲದೆ ಅನುಶ್ರೀ ಅವರೇ ಖುದ್ದು ಹೇಳಿದ್ದಾರೆ, ಜೀ ಕನ್ನಡ ನನ್ನ ತಾಯಿ ಇದ್ದಂತೆ, ನಾನು ಕಷ್ಟದಲ್ಲಿದ್ದಾಗ ನನಗೆ ಅವಕಾಶಗಳನ್ನ ನೀಡಿತು. ಇವತ್ತಿನ ಮಟ್ಟಿಗೆ ಇಡೀ ಕರ್ನಾಟಕದಾದ್ಯಂತ ನಾನು ಇಷ್ಟೊಂದು ಫೇಮಸ್ ಆಗಕ್ಕೆ ಮುಖ್ಯ ಕಾರಣನೇ ಜೀ ಕನ್ನಡ ಚಾನೆಲ್ ಅಂತಾನೆ ಹೇಳಬಹುದು. ಇನ್ನು ನಾನು ಒಂದು ಮನೆ ತೆಗೆದುಕೊಂಡಿದ್ದೀನಿ, ನನ್ನ ತಾಯಿ ಮತ್ತು ತಮ್ಮನನ್ನ ಚೆನ್ನಾಗಿ ಇಷ್ಟು ವರ್ಷ ಸಾಕಿದ್ದೀನಿ, ನೋಡ್ಕೊಂಡಿದ್ದೀನಿ, ಒಳ್ಳೆ ಕಾರ್ನಲ್ಲಿ ನಾನು ಓಡಾಡ್ತಿದ್ದೀನಿ ಅಂದ್ರೆ ಎಲ್ಲದಕ್ಕೂ ಜೀ ಕನ್ನಡನೇ ಕಾರಣ ಅಂತ ಕೂಡ ಖುದ್ದು ಅನುಶ್ರೀ ಅವರೇ ಹೇಳ್ಕೊಂಡಿದ್ದಾರೆ. ಇನ್ನು ಯಾರೇ ಆಗ್ಲಿ, ನವ ಜೋಡಿಗಳು ಮದುವೆಯಾದ ಒಂದು ವಾರಕ್ಕೆ ಅವರು ಹನಿಮೂನ್ನಲ್ಲಿ ಬ್ಯುಸಿ ಆಗೋಗ್ಬಿಡ್ತಾರೆ ಪ್ರತಿಯೊಬ್ರು ಕೂಡ. ಆದ್ರೆ ಅನುಶ್ರೀ ಅವರು ಮಾತ್ರ ಎಲ್ಲಿಗೂ ಹೋಗದೆ ತಮ್ಮ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನು ಮದುವೆಯಾದ ಒಂದೇ ವಾರಕ್ಕೆ ಅನುಶ್ರೀ ಅವರು ಮಹಾನಟಿ ಸೆಟ್ಗೆ ಅಂದ್ರೆ ಜೀ ಕನ್ನಡಗೆ ಬರ್ತಾರೆ. ಆಗ ಜೀ ಕನ್ನಡದವರು ಒಂದು ಸರ್ಪ್ರೈಸ್ ನ ಅನುಶ್ರೀಗೋಸ್ಕರ ಏರ್ಪಾಡು ಮಾಡಿರ್ತಾರೆ. ಯಾಕಂದ್ರೆ ಅನುಶ್ರೀ ಅವರು ಜೀ ಕನ್ನಡದ ದತ್ತು ಪುತ್ರಿ ಅಲ್ವಾ, ಹಾಗಾಗಿ ಮನೆ ಮಗಳಾದ ಅನುಶ್ರೀಗೆ ಜೀ ಕನ್ನಡ ತಂದೆ ತಾಯಿ ಮತ್ತು ಅಣ್ಣ ತಮ್ಮ ಎಲ್ಲ ಸ್ಥಾನವನ್ನ ತುಂಬಿದೆ ಅಂತಾನೆ ಹೇಳಬಹುದು. ಯಾಕಂದ್ರೆ ಒಬ್ಬ ಹೆಣ್ಣು ಮಗಳು ಮದುವೆ ಆಗಿ ತನ್ನ ಗಂಡನ ಮನೆಗೆ ಹೋಗುವಾಗ ಯಾವುದೇ ಒಂದು ತಾಯಿ ಮನೆಯವರು ಉಡಿ ತುಂಬಿ ಮಡ್ಲಕ್ಕಿಯನ್ನ ಕೊಟ್ಟು ಅರಿಶಿನ ಕುಂಕುಮ ಬಳೆ ತಲೆ ತುಂಬ ಹೂವನ್ನ ಮುಡಿಸಿ ಆಶೀರ್ವಾದವನ್ನ ಮಾಡಿ ಕಳಿಸ್ಕೊಡ್ತಾರೆ. ಇದು ಒಂದು ಮಹಾಶಕ್ತಿ ಬೆನ್ನೆಲುಬು ಅಂತಾನೆ ಹೇಳ್ಬೋದು. ಈ ಫೀಲಿಂಗ್ ಪ್ರತಿಯೊಬ್ಬ ಹೆಣ್ಣು ಮಗಳಿಗೂ ಸಹ ಗೊತ್ತಿರುತ್ತೆ ಅದು ಎಷ್ಟು ಇಂಪಾರ್ಟೆಂಟ್ ಅಂತ. ಯಾಕಂದ್ರೆ ಈ ಕಾಲದಲ್ಲಿ ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ತಮ್ಮ ತವರು ಮನೇನೇ ಇರೋದಿಲ್ಲ, ತಾಯಿ ಇರೋದಿಲ್ಲ, ಇಲ್ಲ ಅಪ್ಪ ಇರೋದಿಲ್ಲ, ಇಲ್ಲ ಅಪ್ಪ ಅಮ್ಮ ಅಣ್ಣ ತಮ್ಮ ಯಾರೂ ಇರೋದಿಲ್ಲ. ಅಂಥವ್ರಿಗೆ ಇದರ ಒಂದು ಬೆಲೆ ಎಷ್ಟು ಅಂತ ತುಂಬಾನೇ ಚೆನ್ನಾಗಿ ಗೊತ್ತಿರುತ್ತೆ. ಇದಕ್ಕೆ ಬೆಲೆನೇ ಕಟ್ಟೋಕ್ಕಾಗೋದಿಲ್ಲ. ಈ ಅರಿಶಿನ ಕುಂಕುಮ ಬಳೆ ಹೂವಿಗೆ ಬೆಲೆನೇ ಕಟ್ಟೋಕ್ಕಾಗೋದಿಲ್ಲ ಸ್ನೇಹಿತರೆ. ಮತ್ತು ಈಗ ಅನುಶ್ರೀಗೂ ಕೂಡ ಅದೇ ರೀತಿಯಾಗಿದೆ. ಮದುವೆಯಾದ ಬಳಿಕ ಜೀ ಕನ್ನಡದ ವೇದಿಕೆಯಲ್ಲಿ ಅನೇಕ ಕಲಾವಿದರ ಸಮ್ಮುಖದಲ್ಲಿ ಅನುಶ್ರೀ ಅವರಿಗೆ ಪ್ರೀತಿಯಿಂದ ಅರಿಶಿನ ಕುಂಕುಮ ಹೂವು ಬಳೆ ಎಲ್ಲವನ್ನ ಕೊಡಲಾಗಿದೆ. ಬೆಲೆ ಬಾಳುವ ರೇಷ್ಮೆ ಸೀರೆಯನ್ನ ಸಹಿತ ಒಂದು ಒಡವೆ ಸೆಟ್ನ ಒಂದು ಪೆಟ್ಟಿಗೆಯನ್ನ ಕೂಡ ಕೊಡಲಾಗಿದೆ. ಅದರಲ್ಲಿ ಬೆಲೆ ಬಾಳುವ ಲಕ್ಷ ಲಕ್ಷ ಬೆಲೆ ಬಾಳುವ ನೆಕ್ಲೆಸ್, ಓಲೆ, ಬಳೆ ಎಲ್ಲವನ್ನ ಕೂಡ ಜೀ ಕನ್ನಡ ಗಿಫ್ಟ್ ಆಗಿ ಅನುಶ್ರೀ ಅವರಿಗೆ ಕೊಟ್ಟಿದೆ. ಮನೆ ಮಗಳಿಗೆ ಆಶೀರ್ವಾದವನ್ನ ಮಾಡಿದೆ. ಹಿರಿಯ ನಟಿಯಾದ ತಾರಮ್ಮನವರು ಅನುಶ್ರೀಗೆ ಉಡಿ ತುಂಬುವ ಮೂಲಕ ಇವೆಲ್ಲವನ್ನ ಕೊಟ್ಟಿದ್ದಾರೆ. ಇದನ್ನ ನೋಡ್ತಿದ್ದ ಹಾಗೆ ಅನುಶ್ರೀ ಅವರು ತುಂಬಾನೇ ಭಾವುಕರಾಗಿದ್ದಾರೆ. ಅಷ್ಟೇ ಅಲ್ಲದೆ ಯಾವುದೇ ಕಾರಣಕ್ಕೂ ನಾನು ಜೀ ಕನ್ನಡ ಕುಟುಂಬವನ್ನ ಬಿಡುವುದಿಲ್ಲ, ಆಂಕರಿಂಗ್ ನ ಮುಂದುವರಿಸುತ್ತೇನೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಯಾಕಂದ್ರೆ ಅನುಶ್ರೀ ಅವರು ತುಂಬಾನೇ ಎಮೋಷನಲ್ ಅನ್ನೋದು ಎಲ್ರಿಗೂ ಗೊತ್ತು. ಅವರು ಎಲ್ಲಾ ಸಂಬಂಧಗಳಿಗೂ ಬೆಲೆಯನ್ನ ಕೊಡುವಂತಹ ಒಬ್ಬ ಹೆಣ್ಣು ಮಗಳು, ತುಂಬಾ ಕಷ್ಟದಿಂದ ಮೇಲೆ ಬಂದಂತವರು, ಪ್ರತಿಯೊಂದು ಸಂಬಂಧಗಳ ಬೆಲೆ ತಿಳಿದುಕೊಂಡಿರುವ ಹೆಣ್ಣು ಮಗಳು ಅನುಶ್ರೀ. ಯಾರ ಒಂದು ಸಹಾಯ ಇಲ್ಲದೆ ತಾವು ಹಂತ ಹಂತವಾಗಿ ಬೆಳೆದುಕೊಂಡು ಬಂದಂತ ಹೆಣ್ಣು ಮಗಳು, ತುಂಬಾ ಕಷ್ಟಪಟ್ಟು ಮೇಲ್ ಬಂದಂತವರು. ತಮ್ಮ ತಾಯಿ ಆಯ್ತು, ತಾವಾಯ್ತು, ತಮ್ಮ ಮನೆ ಆಯ್ತು, ತಮ್ಮನಾಯ್ತು ಅಂತ ಜೀವನವನ್ನ ಚಿಕ್ಕ ಚಿಕ್ಕದಿಂದ ಸೇರಿಸಿ ದೊಡ್ಡ ಮಟ್ಟಿಗೆ ಇವತ್ತು ಆಕೆ ಬೆಳೆದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಬಹಳ ಒಳ್ಳೆಯ ಹೆಣ್ಣು ಮಗಳು. ಅವರ ಮದುವೆಲೂ ಅಷ್ಟೇ ಎಷ್ಟೋ ಜನ ಮನಸ್ಫೂರ್ತಿಯಾಗಿ ನಗು ನಗುತ್ತಾ ಎಲ್ಲರೂ ಆಶೀರ್ವಾದವನ್ನ ಮಾಡಿದ್ದಾರೆ. ಯಾರತ್ರನೂ ಕೂಡ ಅವರು ಬೇಜಾರನ್ನ ಇಟ್ಕೊಂಡಿಲ್ಲ. ಸೇಮ್ ಅಪ್ಪು ಅವರ ದಾರಿಯಲ್ಲೇ ನಡೆದಂತವ್ರು ಅನುಶ್ರೀ ಅವರು. ಯಾಕಂದ್ರೆ ಅಪ್ಪು ಅಂದ್ರೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರಿಗೆ ಯಾರೂ ಶತ್ರುಗಳೇ ಇರ್ಲಿಲ್ಲ ಬಿಡಿ. ಅವರಂತೂ ಸತ್ತ ಮೇಲೆ ದೇವರಾಗ್ಬಿಟ್ರು. ಅದೇ ಒಂದು ಹಾದಿಯಲ್ಲಿ ನಡೀತಿರುವ ಅನುಶ್ರೀ ಅವರು ಕೂಡ ತಮ್ಮ ಮದುವೆಯನ್ನ ಕೂಡ ಸಿಂಪಲ್ ಆಗಿ ಮಾಡ್ಕೊಂಡು ತಮಗೆ ಕೈಯಲ್ಲಾದಷ್ಟು ದುಡ್ಡನ್ನ ತೆಗೆದುಕೊಂಡು ಹೋಗಿ ಬಡ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಕೂಡ ಅವರು ಹೆಲ್ಪನ್ನ ಮಾಡಿದಂಥವ್ರು. ಅಪ್ಪುವಿನ ದಾರಿಯಲ್ಲೇ ನಡಿಬೇಕು ಅಂತ ತೀರ್ಮಾನ ಮಾಡಿದಂಥವ್ರು ಮತ್ತು ನಡೀತಾ ಇರೋರು ಕೂಡ ಹೌದು. ಎಷ್ಟೋ ಜನ ಪುನೀತ್ ರಾಜ್ಕುಮಾರ್ ಅವರ ಹೆಸರನ್ನ ಬಳಸ್ಕೊಂಡು ಅವರು ಬೆಳೆಯೋದಕ್ಕೆ ನೋಡ್ಕೋತಾರೆ. ಆದ್ರೆ ಅನುಶ್ರೀ ಅವರು ಆ ರೀತಿ ಅಲ್ಲ. ಖಂಡಿತವಾಗ್ಲೂ ಅವರ ದಾರಿಯನ್ನ ಹಿಡಿದು ಅವ್ರ ಕೈಯಲ್ಲಾದಷ್ಟು ಚಿಕ್ಕ ಪುಟ್ಟ ಸಹಾಯನೇ ಆಗ್ಲಿ, ಅಳಿಲು ಸೇವೆಯನ್ನೇ ಆಗ್ಲಿ ಹೆಣ್ಣು ಮಕ್ಕಳಿಗೋಸ್ಕರ ಅವರ ವಿದ್ಯಾಭ್ಯಾಸಕ್ಕೋಸ್ಕರ ಮಾಡಿರೋದನ್ನ ನಾವೀಗಾಗ್ಲೇ ಹಳೆ ವಿಡಿಯೋದಲ್ಲೂ ಕೂಡ ತೋರಿಸಿದೀವಿ.
ಇನ್ನು Zee Kannada back to back ಪ್ರಾಜೆಕ್ಟ್ಗಳನ್ನ ಅನುಶ್ರೀರವರಿಗೆ ಕೊಟ್ಟಿದೆ. ಯಾಕಂದ್ರೆ ಅನುಶ್ರೀ ಅವರು ಯಾವತ್ತೂ ಕೂಡ ಮನೆಯಲ್ಲಿ ಕೂತ್ಕೊಂಡೇ ಇಲ್ಲ ಬಿಡಿ. ಇನ್ನು ಪ್ರತಿನಿತ್ಯ ಜೀ ಕನ್ನಡ ವಾಹಿನಿಯಲ್ಲಿ ಯಾವುದೇ ಒಂದು ಟಾಪ್ ರಿಯಾಲಿಟಿ ಶೋಸ್ ಅಂತಂದ್ರೆ ಅದು ಅನುಶ್ರೀಯ ಆಂಕರಿಂಗ್ ಅಂತೂ ಪಕ್ಕಾ ಆಗಿತ್ತು. ಅವರು ಎಲ್ಲವನ್ನ ಚೆನ್ನಾಗಿ ನಡೆಸ್ಕೊಂಡು ಬಂದಿದ್ದಾರೆ ಎಲ್ಲಾ ಸೀಸನ್ಗಳನ್ನ. ಅದು ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ಜೀ ಕನ್ನಡದಲ್ಲಿ ಎಲ್ಲರನ್ನ ಮನರಂಜಿಸ್ತಾನೆ ಬಂದಿದ್ದಾರೆ ಮತ್ತು ಕೈ ತುಂಬ ಕೆಲಸವನ್ನ ಕೊಟ್ಟಿದೆ ಜೀ ಕನ್ನಡ. ಹಾಗಾಗಿ ಕೈ ತುಂಬ ಹಣವನ್ನ ಸಂಪಾದನೆ ಮಾಡಿದ್ದಾರೆ. ಮನಸ್ಫೂರ್ತಿಯಾಗಿ ತಮ್ಮ ಕೆಲಸವನ್ನ ನಿಷ್ಠೆಯಿಂದ ಮಾಡಿದ್ದಾರೆ. ತಮ್ಮ ಜೀವನದ ಮೇನ್ ಸ್ಟೇಜ್ ಜೀ ಕನ್ನಡ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಇನ್ನು ಅನುಶ್ರೀ ಅವರು ಪಟ್ಟಂತಹ ಕಷ್ಟಕ್ಕೆ ಅನುಗುಣವಾಗಿ ಆರ್ಥಿಕವಾಗಿ ಇವತ್ತು ಫಿನಾನ್ಷಿಯಲಿ ಅವರು ಸೆಟಲ್ ಆಗಿದ್ದಾರೆ. ಯಾರತ್ರ ಕೂಡ ಬೇಡುವಂತಹ ಪರಿಸ್ಥಿತಿ ಇಲ್ಲ. ತಮಗೆ ಕೈಯಲ್ಲಾದಷ್ಟು ಇನ್ನು ಬೇರೆಯವರಿಗೆ ಸಹಾಯ ಮಾಡುವಷ್ಟು ಅವರು ಬೆಳೆದಿದ್ದಾರೆ ಮತ್ತು ಅವರ ಪಟ್ಟಂತ ಎಲ್ಲಾ ಕಷ್ಟಗಳಿಗೂ ಇವತ್ತು ಪ್ರತಿಫಲ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಬಹಳ ಕಷ್ಟದಿಂದ ಬಂದಂತ ಹೆಣ್ಣು ಮಗಳು ಜೀವನವನ್ನ ಕಟ್ಕೊಂಡಿದ್ದಾರೆ. ಇವರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಬಹಳ ಮುದ್ದು ಹುಡುಗಿ. ಇನ್ನು ಕೆಲಸವನ್ನೂ ಕೊಟ್ಟು ಪ್ರೀತಿನ ಕೊಡೋದು ತುಂಬಾನೇ ಕಷ್ಟ ಎಲ್ಲ ಕಡೆ. ಯಾಕಂದ್ರೆ ಪ್ರೀತಿ ಹೆಚ್ಚಾಗಿ ಸಿಗೋದಿಲ್ಲ ಎಲ್ಲ ಕಡೆ. ಕೆಲಸ ಮುಗಿಸಿ ಎಲ್ಲ ಮನೆಗೆ ಹೊರಟೋಗ್ಬಿಡ್ತಾರೆ. ಆಮೇಲೆ ಅವ್ರ ಜೀವನ ಅವ್ರಿಗೆ, ಇವ್ರ ಜೀವನ ಇವ್ರಿಗೆ ಅನ್ನೋ ರೀತಿ ಇರುತ್ತೆ. ಆದ್ರೆ ಜೀ ಕನ್ನಡ ಈ ಒಂದು ವಿಷಯದಲ್ಲಿ ಎತ್ತಿದ ಕೈ ಅಂತಾನೆ ಹೇಳ್ಬೋದು. ಈ ಹೆಣ್ಣು ಮಗಳಾದ ಅನುಶ್ರೀಯನ್ನ ತನ್ನ ಮಗಳು ಅನ್ನೋದನ್ನ ಅದು ಮರೀಲಿಲ್ಲ. ಜೀ ಕನ್ನಡ ತನ್ನ ಮಗಳಾಗಿ ಅವರಿಗೆ ಒಂದು ಉಡಿಯನ್ನ ತುಂಬಿ ಅವರಿಗೆ ಆಶೀರ್ವಾದವನ್ನ ಮಾಡಿ ಬೆನ್ನೆಲುಬಾಗಿ ನಿಂತಿದೆ ಅಂತಾನೆ ಹೇಳ್ಬೋದು. ಇನ್ನು ಜೀ ಕನ್ನಡ ಇವತ್ತು ತಂದೆ ತಾಯಿ ಸ್ಥಾನವನ್ನ ತುಂಬಿದೆ. ಅದಕ್ಕೆ ಅನುಶ್ರೀ ಅವರು ಹೇಳ್ತಾ ಇದ್ದಾರೆ, ಜೀವ ಮತ್ತು ಜೀವನವನ್ನ ಕೊಟ್ಟಿದ್ದು ನನಗೆ ಜೀ ಕನ್ನಡ ಅಂತ ಭಾವುಕರಾಗಿ ತುಂಬಾನೇ ಕಣ್ಣೀರು ಹಾಕುತ್ತಾ ಹೇಳಿದ್ದಾರೆ. ಇವತ್ತು ನನ್ನ ರಾಜ್ಯಾದ್ಯಂತ ಕರ್ನಾಟಕ ಜನತೆ ಪ್ರೀತಿ ಮಾಡೋಕೆ ಕಾರಣನೇ ನಮ್ಮ ಜೀ ಕನ್ನಡ ಚಾನೆಲ್. ತುಂಬಾ ಹೃದಯದ ಧನ್ಯವಾದ ಅಂತ ತಿಳಿಸಿದ್ದಾರೆ. ನನಗೆ ಋಣ ತೀರ್ಸೋಕೆ ಸಾಧ್ಯನೇ ಇಲ್ಲ, ಜೀ ಕನ್ನಡ ನನ್ನ ತಂದೆ ತಾಯಿಯ ಸ್ಥಾನವನ್ನ ಕೊಟ್ಬಿಟ್ಟಿದೆ, ನಾನು ಏನ್ ಹೇಳಬೇಕು ನನಗೆ ಗೊತ್ತಾಗ್ತಾ ಇಲ್ಲ ಅಂತ ತುಂಬಾನೇ ಭಾವುಕರಾಗಿ ಕಣ್ಣೀರು ಹಾಕಿದ್ದಾರೆ. ತುಂಬಾ ಸಂತೋಷದಿಂದ ಕಣ್ಣೀರು ಹಾಕಿದ್ದಾರೆ ಅನುಶ್ರೀ ಅವರು. ಇನ್ನು ಅಪ್ಪುವಿನ ಅಪ್ಪಟ ಅಭಿಮಾನಿಯಾದ ಅನುಶ್ರೀ ಅವರು ಮದುವೆಯಾದ ಬೆನ್ನಲ್ಲೇ ತಮ್ಮ ಹೆಸರನ್ನ ಬದಲಾಯಿಸಿಕೊಂಡಿದ್ದಾರೆ. ಹೌದು ಸ್ನೇಹಿತರೆ, ಆಂಕರ್ ಅನುಶ್ರೀ ಅಂತಾನೆ ಫೇಮಸ್ ಆಗಿರೋ ಅನುಶ್ರೀ ಅವರು ಮುಂದಕ್ಕೆ ನಾನು ನನ್ನ ಹೆಸರನ್ನ ಅನುಶ್ರೀ ರೋಷನ್ ಅಂತಾನೆ ಬಳಸ್ತೀನಿ ಅಂತ ಖುದ್ದು ಅನುಶ್ರೀ ಅವರೇ ಹೇಳ್ಕೊಂಡಿದ್ದಾರೆ. ಮುದ್ದಾದ ಅನುಶ್ರೀ ಮತ್ತು ರೋಷನ್ ಜೋಡಿ ಸುಖವಾಗಿ ಬಾಳಲಿ, ಇವರ ಜೀವನ ಬಹಳಷ್ಟು ಸ್ವೀಟ್ ಆಗಿರಲಿ. ಅಪ್ಪುವಿನ ಅಪ್ಪಟ ಅಭಿಮಾನಿಯಾದ ಈ ಇಬ್ಬರಿಗೂ ಸಹಿತ ದೇವರು ಒಳ್ಳೇದನ್ನ ಮಾಡಲಿ, ಇವರ ದಾಂಪತ್ಯ ಜೀವನ ಸುಖಮಯವಾಗಿರ್ಲಿ ಅಂತ ನಾವು ಕೂಡ ಬಯಸ್ತೀವಿ. ಇನ್ನು ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.